ಒಂದು ಶಾಂತಿ ಸಭೆ ಹಾಗೆ ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ಗಳ ಬಗ್ಗೆ ಚರ್ಚಿಸಲಿಕ್ಕೆ ಇವೆಲ್ಲ ಸೇರಿದ್ದೀವಿ. ಗಣೇಶೋತ್ಸವ ಇರ್ಬೋದು, ಹಾಗೆ ಈದ್ ಮಿಲಾದ್ ಹಬ್ಬ ಇರ್ಬೋದು. ಸೊ ಆ ಎರಡು ಹಬ್ಬಗಳನ್ನು ಆಚರಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ಮತ್ತು ಲೋಕಲ್ ಬಾಡಿಗಳಿಂದ ಯಾವ ರೀತಿ ನಾವು ಸಹಕಾರವನ್ನು ಕೊಡಬೇಕು ಸಾರ್ವಜನಿಕರಿಗೆ, ಸಂಘಟಕರಿಗೆ, ಜೊತೆಗೆ ನಾವು ಏನೇನು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಅಂತಕ್ಕಂಥದ್ದು ನಿಮಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ, ಮತ್ತೆ ನಿಮ್ಮಿಂದ ನಾವು ಎಕ್ಸ್ಪೆಕ್ಟೇಷನ್ಸ್ ಏನು ಮಾಡ್ತೀವಿ, ನಿಮ್ಮಿಂದ ಏನು ಸಹಕಾರವನ್ನು ನಾವು ಕೋರ್ತೇವೆ ಅಂತಕ್ಕಂಥದ್ದು ನಿಮಗೆ ಹೇಳಿ, ಜೊತೆಗೆ ನಿಮ್ಮ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಎರಡೂ ಹಬ್ಬಗಳನ್ನು ಪರಿಸರ ಸ್ನೇಹಿ ಹಬ್ಬಗಳನ್ನಾಗಿ ಬಹಳ ವಿಜೃಂಭಣೆಯಾಗಿ ಆಚರಿಸಲಿಕ್ಕೆ ಎಲ್ಲರೂ ಸೇರಿ ಆ, ಮಾಡ್ತಕ್ಕಂಥ ಒಂದು ಏನು ಕಾರ್ಯಕ್ರಮದ ನಿಟ್ಟಿನಲ್ಲಿ ಇಲ್ಲಿ ನಾವು ಸೇರಿರ್ತಕ್ಕಂಥದ್ದು. ಯಾವ ಥರ ಎರಡೂ ಹಬ್ಬಗಳನ್ನು ಆಚರಿಸಲಿಕ್ಕೆ ಸ- ಸನ್ನದ್ಧರಾಗಿದ್ದೀವಿ ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಯಸ್ತೇನೆ. ಫಸ್ಟ್ ನಮ್ಮಲ್ಲಿ ಮೇಜರ್ ಆಗಿ ಗಣೇಶೋತ್ಸವ ಸಂಬಂಧಪಟ್ಟಂಗೆ ಇಲ್ಲಿ ಇಲ್ಲಿವರೆಗೆ ನಮಗೆ ಬಂದಿರತಕ್ಕಂಥ ಮಾಹಿತಿ, ನಮ್ಮ ಜಿಲ್ಲೆಯಲ್ಲಿ ಹದಿನೇಳು ನೂರ ಎಪ್ಪತ್ತೆಂಟು, ಅಂದರೆ ಸಾವಿರದ ಏಳುನೂರ ಎಪ್ಪತ್ತೆಂಟು ಆ, ಗಣೇಶಗಳನ್ನ ಆ, ಆ, ಕೂರಿಸ್ತಾರೆ ಅದೇ ಸಾರ್ವಜನಿಕ ಸ್ಥಳಗಳಲ್ಲಿ. ಆ, ಇದು ಒಂದು. ಅದೇ ಥರ ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ಮೇಜರ್ ಆಗಿ ನಮ್ಮಲ್ಲಿ ಒಂದು ಇಪ್ಪತ್ತೇಳು ಕಡೆ ಪ್ರೊಸೆಷನ್ ಎಲ್ಲ ಬೇರೆ ಕಡೆ ನಡೆಯುತ್ತೆ, ಬಟ್ ದೊಡ್ಡ ಮಟ್ಟದಲ್ಲಿ ಪ್ರೊಸೆಷನ್ ಮತ್ತೆ ಈದ್ ಮಿಲಾದ್ ಹಬ್ಬವನ್ನು ಆಚರಿಸ್ತಾರೆ. ಸೊ ಅಷ್ಟು ನಮಗೆ ಮಾಹಿತಿ ಬಂದಿದೆ. ಮುಖಂಡರಲ್ಲಿ ವಿನಂತಿ ಏನಂದ್ರೆ, ಈಗ ಹೊಸ ಗಣೇಶೋತ್ಸವ ಹೊಸದಾಗಿ ಮಾಡ್ತಕ್ಕಂಥದ್ದು ಇರ್ಬೋದು ಅಥವಾ ಈದ್ ಮಿಲಾದ್ ಸಂಬಂಧಪಟ್ಟಂಗೆ ಏನಾದ್ರು ಹೊಸದಾಗಿ ಏನಾದ್ರು ಕಾರ್ಯಕ್ರಮ ಇದೆ, ದಯವಿಟ್ಟು ನಮ್ಮ ಗಮನಕ್ಕೆ ತರಬೇಕು. ಸೊ ನಮ್ಮ ಗಮನಕ್ಕೆ ತಂದು ಮಾಡಿದ್ರೆ ನಮ್ಮ ಮುಂದೆ ಏನೇನು ಸಹಕಾರ ಬೇಕೋ ಅದೆಲ್ಲ ಸಹಕಾರ ನಿಮಗೆ ನಾವು ಕೊಡ್ಲಿಕ್ಕೆ ಆ, ಅನುಕೂಲ ಆಗುತ್ತೆ. ಅದೇ ತರ ನಮ್ಮದು ಕೆಲವೊಂದು ನಿರೀಕ್ಷೆಗಳಿರುತ್ತೆ, ಆ ನಿರೀಕ್ಷೆಗಳನ್ನ ನಿಮಗೆ ನಾವು ಹೇಳಲಿಕ್ಕೆ ಇದಾಗುತ್ತೆ. ಇನ್ನು ಗಣೇಶೋತ್ಸವಕ್ಕೆ ಸಂಬಂಧಪಟ್ಟ ಹಾಗೆ ಏನು ಸಾವಿರದ ಏಳುನೂರ ಎಪ್ಪತ್ತೆಂಟಿದೆ, ಅದರಲ್ಲಿ ನಾವು ಏಳು ಗಣೇಶಗಳನ್ನ ಅತಿ ಸೂಕ್ಷ್ಮ ಗಣೇಶಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ಮತ್ತೆ ನೂರ ಐವತ್ತೆಂಟು ಗಣೇಶಗಳನ್ನ ಸೂಕ್ಷ್ಮ ಗಣೇಶಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ಇನ್ನುಳಿದ ಗಣೇಶಗಳನ್ನ ನಾವು ನಾರ್ಮಲ್ ಸಾಮಾನ್ಯ ಗಣೇಶಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ಆ, ಈದ್ ಮಿಲಾದ್ ಸಂಬಂಧಪಟ್ಟಂಗೆ ನಾಲ್ಕು ಅತಿ ಸೂಕ್ಷ್ಮ ಈದ್ ಮಿಲಾದ್ ಪ್ರೊಸೆಷನ್ ಅಂತ ನಾವು ಮಾಡ್ಕೊಂಡಿದ್ದೀವಿ. ನಾವು ಯಾವ ಅತಿ ಸೂಕ್ಷ್ಮ ಅಂತ ಮಾಡ್ಕೊಂಡಿದ್ವಿ, ಆ ಸಂಘಟನೆಗಳನ್ನ, ಸಂಘಟಕರನ್ನ ಮತ್ತೆ ಕರೆದು ನಾವು ನಮ್ಮ ಆಫೀಸಲ್ಲಿ ಮತ್ತೆ ಅವ್ರ ಜೊತೆ ಒನ್ ಟು ಒನ್ ಡಿಸ್ಕಷನ್ ಅನ್ನ ಮಾಡ್ತೀವಿ. ಅವ್ರ ಸಹಕಾರ ನಮಗೆ ತುಂಬಾ ಬೇಕಾಗುತ್ತೆ. ಈಗ ನಾವು ಇಲ್ಲಿವರೆಗೆ ಆ, ಮಾಡಿರ್ತಕ್ಕಂಥ ವ್ಯವಸ್ಥೆಗಳ ಬಗ್ಗೆ ನಿಮ್ಗೆ ಹೇಳ್ಬೇಕಾದ್ರೆ, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳ ಮಧ್ಯದಲ್ಲಿ ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಅನ್ನ ಮಾಡ್ಕೊಂಡಿದ್ದೀವಿ. All department stake holder department ಅಂತ ಏನ್ ಹೇಳ್ತೀವಿ, ಮಾನ್ಯ ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಸಿ ಅವರು ನಾವು ಸೇರಿ ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮೀಟಿಂಗ್. ಯಾಕಂದ್ರೆ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಬರೋದ್ರಿಂದ ಸುಮಾರು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಸಹಕಾರ ನಮಗೆ ಬೇಕಾಗುತ್ತೆ. ಸೊ ಅದರಲ್ಲಿ ವಿಶೇಷವಾಗಿ ನಾವು ಹೇಳ್ತಕ್ಕಂಥದ್ದು MESCOM department, P W D ಇರ್ಬೋದು, ಆರ್ ಟಿ ಒ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತೆ ರೆವೆನ್ಯೂ ಡಿಪಾರ್ಟ್ಮೆಂಟು, ಅದೇ ಥರ ಇ ಒಗಳು, ಪಿ ಡಿ ಒಗಳು, ಈ ಥರ ನಗರಸಭೆ, ಈ ಥರ ಬೇರೆ ಬೇರೆ ಇಲಾಖೆಯವರೆಲ್ಲರೂ ಸೇರಿದ್ರು. ಅದ್ರ ಜೊತೆಗೆ ನಾವು ಇಂಟರ್ ಕೋಆರ್ಡಿನೇಷನ್ ಮೀಟಿಂಗ್ ಅನ್ನು ಮಾಡಿಕೊಂಡು ಯಾರಿಂದ ಏನೇನು ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನ ಅವ್ರಿಗೆಲ್ಲ ಮನದಟ್ಟು ಮಾಡಿಕೊಟ್ಟಿದ್ದೀವಿ. ಬಹಳ ಮುಖ್ಯವಾಗಿ ನಾವು ಪರಿಸರ ಸ್ನೇಹಿ ಗಣೇಶೋತ್ಸವವನ್ನು ಅದೇ ರೀತಿ ಪರಿಸರ ಸ್ನೇಹಿ ಈದ್ ಮಿಲಾದನ್ನು ಆಚರಿಸಬೇಕು ಅಂತಕ್ಕಂಥದ್ದು ನಮ್ಮ ಆ, ಜಿಲ್ಲಾಡಳಿತದ ಮತ್ತು ಪೊಲೀಸ್ ಇಲಾಖೆಯ ಒಂದು ಒತ್ತಾಸೆ ಆಗಿದೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಸ ನಮಗೆ ಈ ಸಂಘಟನೆಗಳು ಸ್- ಮತ್ತೆ ಏನು ಸಂಘಟನೆ ಮತ್ತೆ ಜೊತೆಗೆ ಏನು ನೀವು ಆರ್ಗನೈಸ್ ಮಾಡ್ತಾರೆ, ಆರ್ಗನೈಸರ್ಸ್ ಅಂತ ಏನ್ ಹೇಳ್ತಾರೆ, ಅವ್ರದ್ದು ನಮಗೆ ಸಹಕಾರ ಬಹಳ ಇಂಪಾರ್ಟೆಂಟ್. ನ್ಯಾಯಾಲಯದ ಆದೇಶದ ಪ್ರಕಾರ ಏನಿದೆ, ಈ ಸಾಯಂಕಾಲ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೆ ಮಾತ್ರ ಏನಿದೆ ಪಟಾಕಿಗಳನ್ನ ನಾವು ಗ್ರೀನ್ ಪಟಾಕಿಗಳನ್ನ ಯೂಸ್ ಮಾಡಬೇಕು. ಪಟಾಕಿಗಳು ಯೂಸ್ ಮಾಡಬೇಕಾದ್ರೆ ಗ್ರೀನ್ ಪಟಾಕಿಗಳನ್ನ ಯೂಸ್ ಮಾಡಬೇಕು. ಯಾವುದೇ ತರದ್ದು ಈ ಚೈನೀಸ್ ಕ್ರ್ಯಾಕರ್ಸ್, ಅವು ಇವು ಚೀಪ್ ಕ್ರ್ಯಾಕರ್ಸ್ ಬರ್ತಾವಂತ ಕ್ರ್ಯಾಕರ್ಸ್ ಯೂಸ್ ಮಾಡಬಾರ್ದು. ಈಗ ಪ್ರಶ್ನೆ ಬರುತ್ತೆ, ಗ್ರೀನ್ ಕ್ರ್ಯಾಕರ್ಸ್ ಅಂದ್ರೆ ಏನು ಅಂತ. ಗ್ರೀನ್ ಕ್ರ್ಯಾಕರ್ಸ್ ಅಂದ್ರೆ ಏನು? ಈಗ ನೀವು ಪಟಾಕಿ ಅಂಗಡಿಗಳಲ್ಲಿ ಹೋದಾಗ ನೀವೇನ್ ಮಾಡ್ತೀರಾ? ಕಡಿಮೆ ರೇಟಲ್ಲಿ ಹೆಚ್ಚಿಗೆ ಸೌಂಡ್ ಆಗ್ತಕ್ಕಂಥ ಪಟಾಕಿಗಳನ್ನ ತಗೊಳ್ಳಿಕ್ಕೆ ನೋಡ್ತೀರಾ. ಸೊ ಅವೆಲ್ಲ ಏನು ಚೀಪ್ ಕ್ರ್ಯಾಕರ್ಸ್, ಅವೆಲ್ಲ ಚೈನೀಸ್ ಕ್ರ್ಯಾಕರ್ಸ್. ಗ್ರೀನ್ ಕ್ರ್ಯಾಕರ್ಸ್ ಅಂದ್ರೆ ನಮ್ಮ ಸಿ ಎಸ್ ಐ ಆರ್, ಏನು ಸಿ ಎಸ್ ಐ ಆರ್ ಏನು ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಏನು Scientific Research Institute C I S R ಅವರು ಮಾಡಿರ್ತಕ್ಕಂಥದ್ದು ಪಟಾಕಿಗಳಿರ್ತವೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ಕ್ಯೂ ಆರ್ ಕೋಡ್ ಇರುತ್ತೆ. ಆ ಕ್ಯೂ ಆರ್ ಕೋಡ್ ನೀವು ಸ್ಕ್ಯಾನ್ ಮಾಡಿದ್ರೆ ಅದರಲ್ಲಿ ಡೀಟೇಲ್ಸ್ ಇರುತ್ತೆ. ಸೊ ಅಂತ ಪಟಾಕಿಗಳನ್ನ ಮಾತ್ರ ಯೂಸ್ ಮಾಡ್ತಕ್ಕಂಥದ್ದು, ಬೇರೆ ಪಟಾಕಿಗಳನ್ನ ಯೂಸ್ ಮಾಡಬಾರ್ದು ಅಂತಕ್ಕಂಥದ್ದು. ಮತ್ತು ಹತ್ತು ಗಂಟೆ ನಂತರ ಯಾವುದೇ ಕಾರಣಕ್ಕೂ ಯಾವುದೇ ಶಬ್ದಗಳನ್ನ ಮಾಡುವಾಗಿಲ್ಲ ಅಂತಕ್ಕಂಥದ್ದು ಒಂದು ಗೈಡ್ಲೈನ್ ಇದೆ. ಸೊ ಅದೊಂದು ಸಂಘಟಕರೆಲ್ಲ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಶೇಷ ಕಾಳಜಿ ವಹಿಸಬೇಕು. ಅದಾದ್ಮೇಲೆ ಸೌಂಡ್ ಸಿಸ್ಟಮ್. ಈಗ ಬಹಳ ಗಣೇಶೋತ್ಸವ ಆಗಲಿ ಅಥವಾ ಈದ್ ಮಿಲಾದ್ಗಾಗಲಿ ಬಹಳ ಬಹಳ ಕ್ಯೂರಿಯಾಸಿಟಿಯಿಂದ ಎಲ್ಲರೂ ಕೇಳ್ತಕ್ಕಂಥದ್ದು, ನಾವು ಅಷ್ಟು ಸಿಸ್ಟಮ್ ಅನ್ನು ಇಡ್ತೀವಿ, ನಾವು ಇಷ್ಟು ಸಿಸ್ಟಮ್ ಅನ್ನು ಇಡ್ತೀವಿ, ನಾವು ಬಾಸ್ ಇಡ್ತೀವಿ, ನಾವು ಅದನ್ನು ಮಾಡ್ತೀವಿ ಅಂತ ಹೇಳಿ. ಸೊ ಆಯ್ತು, ಅದು ಸಾಂಪ್ರದಾಯಿಕವಾಗಿ ವಿಜೃಂಭಣೆಯಾಗಿ ಏನೇ ಒಂದು ಹಬ್ಬವನ್ನು ಆಚರಿಸಲಿಕ್ಕೆ ಯಾರ್ದು ಅಡಚಣೆಗಳು ಅಡ್ಡಿಗಳು ಇರಲ್ಲ. ಬಟ್ ಕೆಲವೊಂದು ಸರ್ವೋಚ್ಚ ನ್ಯಾಯಾಲಯದ ಇರ್ಬೋದು, ಉಚ್ಚ ನ್ಯಾಯಾಲಯದ ಕೆಲವೊಂದು ಗೈಡ್ಲೈನ್ಸ್ ಇದೆ. ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಆರು ಗಂಟೆವರೆಗೆ ಯಾವುದೇ ಕಾರಣಕ್ಕೂ ಶಬ್ದ ಮಾಲಿನ್ಯ ಆಗುವಾಗಿಲ್ಲ ಅಂತ ಹೇಳಿ. ಆ ಗೈಡ್ಲೈನ್ಸ್ ಅನ್ನ ನಾವು ಮೀರಿದ್ರೆ ಅದು ಕಾನೂನು ಉಲ್ಲಂಘನೆ ಆಗುತ್ತೆ. ಕಾನೂನು ಉಲ್ಲಂಘನೆ ಅಂತಂದ್ರೆ ನಾವು ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಸೊ ಈಗ ನಾವು ಲಾಸ್ಟ್ ಟೈಮ್ ಮೀಟಿಂಗ್ ಅನ್ನು ಮಾಡಿದಾಗ ಕೆಲವೊಬ್ರು ಹೇಳ್ತಾ ಇದ್ರು, ಅಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ. ಸೊ ಅಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ ಅಂತ ಉತ್ತರ ಕೊಡ್ಲಿಕ್ಕೆ ನಾವು ಇಲ್ಲ. ನಮ್ಮಲ್ಲಿ ಏನ್ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ನೀವೆಲ್ಲ ಅದನ್ನ ನಾವು ಆಲ್ರೆಡಿ ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಈ ಡಿ ಜೆ ಮತ್ತೆ ಆರ್ಕೆಸ್ಟ್ರಾ ಮತ್ತೆ ಬ್ಯಾನರ್ಸ್, ಫ್ಲೆಕ್ಸಸ್ ಯಾರು ಮಾಡ್ತಾರೆ ಅಂಥವ್ರನ್ನು ಸ್ಟೇಷನ್ಗೆ ಕರೆದ್ಬಿಟ್ಟು ನಾವು ಮೀಟಿಂಗ್ ಅನ್ನ ಮಾಡಲಿಕ್ಕೆ ಒಂದು ಇನ್ಸ್ಟ್ರಕ್ಷನ್ಸ್ ಅನ್ನು ಕೊಟ್ಟಿದ್ದೀವಿ. ಯಾವುದು ಲಾಸ್ಟ್ ಇಯರ್ ಏನಿತ್ತು, ಆ, ಈಗ ಎಲ್ಲಿ ನೀವು ಗಣೇಶ ಪ್ರತಿಷ್ಠಾಪನೆ ಮಾಡ್ತಾ ಇದ್ರಿ, ಆ, ಮತ್ತೆ ಯಾವ ರೂಟಲ್ಲಿ ನೀವು ಪ್ರೊಸೆಷನ್ ಹೋಗ್ತಾ ಇದ್ರಿ, ಮತ್ತೆ ಎಲ್ಲಿ ವಿಸರ್ಜನೆ ಮಾಡ್ತಾ ಇದ್ರಿ, ಅಂತಹ ಪ್ಲೇಸ್ಗಳಲ್ಲಿ ಅದೇ ಪ್ಲೇಸ್ಗಳು ಮುಂದುವರಿಯುತ್ತೆ. ಆ ಪ್ಲೇಸ್ ಬಿಟ್ಟು ಬೇರೆ ಏನೇ ಪ್ಲೇಸ್ ನೀವು ಸಪೋಸ್ ಬೇರೆ procession route, immersion place route ಪ್ಲೇಸನ್ನು ಮತ್ತೆ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಪ್ಲೇಸನ್ನು ಏನಾದರೂ ಬದಲಾಯಿಸಲಿಕ್ಕೆ ಇದ್ರೆ ಅದು ದಯವಿಟ್ಟು ನಮ್ಮ ಗಮನಕ್ಕೆ ತರಬೇಕು. ನಮ್ಮ ಗಮನಕ್ಕೆ ತಂದು ನಮ್ಮ ಪರ್ಮಿಷನ್ ತಗೊಂಡು ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಅಲ್ಲಿ ವ್ಯವಸ್ಥೆಗಳನ್ನ ಮಾಡ್ಕೋಬೇಕಾಗುತ್ತೆ. ಈ ಬ್ಯಾನರ್ಸು, ಬಂಟಿಂಗ್ಸು, ಫ್ಲೆಕ್ಸಸ್ಸು, ಕಟೌಟ್ಸು ಈ ಥರದ್ದು ಏನಿದೆ, ಇದು ಬಹಳ ಇಂಪಾರ್ಟೆಂಟು. ಇದ್ರ ಸಂಬಂಧಪಟ್ಟ ಹಾಗೆ ದಯವಿಟ್ಟು ಸಂಘಟಕರು ಕನ್ಸರ್ನ್ ಲೋಕಲ್ ಬಾಡಿಗಳು ಯಾವ್ದು, ನಗರಸಭೆ ಆದರೆ ನಗರಸಭೆ, ಬಟ್ ಪುರಸಭೆ ಆದರೆ ಪುರಸಭೆ, ಪಿ ಡಿ ಒ ಇದ್ರೆ, ಇ ಒ ಇದ್ರೆ, ಯಾರಿದ್ದಾರೆ ಅವರಿಂದ ಕಂಪಲ್ಸರಿ ಪರ್ಮಿಷನ್ ತಗೋಬೇಕಾಗುತ್ತೆ. ಅವ್ರಿಗೆ ಕೇಳಿ, ಅವರಿಗೆ ರೈಟಿಂಗ್ ಅಲ್ಲಿ ಪರ್ಮಿಷನ್ ತೆಗೆದುಕೊಂಡು ನೀವು ಎಷ್ಟೊತ್ತು ರಾತ್ರಿ ಎಷ್ಟೊತ್ತಾದರೂ ಹಾಕಿರೋ ಪರವಾಗಿಲ್ಲ, ನಮ್ಮ ಒಂದು ಟೀಮ್ ಇರುತ್ತೆ, ಆ ಟೀಮ್ ಎದುರುಗಡೆನೆ ಹಾಕ್ತಕ್ಕಂಥ ವ್ಯವಸ್ಥೆ. ಇನ್ನು ಇದು ಬಿಟ್ಟು ಆ, ನಮ್ದು ಇನ್ನೊಂದು ಏನು ಇಂಪಾರ್ಟೆಂಟ್ ಏನಿದೆ ಅಂದ್ರೆ, ಈಗ ಗಣೇಶ ಪೆಂಡಲ್ಗಳನ್ನ ಹಾಕ್ತೀವಿ. ಗಣೇಶ ಪೆಂಡಲ್ಗಳನ್ನ ಹಾಕ್ಬೇಕಾದ್ರೆ ರೋಡಿಗೆ ಹಾಕ್ತಕ್ಕಂಥದ್ದು, ಟ್ರಾಫಿಕ್ ಅಬ್ಸ್ಟ್ರಕ್ಷನ್ ಆಗ್ತಕ್ಕಂಥದ್ದು, ಆ ಥರದ್ದು ಒಂದ್ ಎರಡು ಮೂರು ನಾವು ಲಾಸ್ಟ್ ಇಯರ್ ಅಬ್ಸರ್ವ್ ಮಾಡಿದ್ದೀವಿ. ಬಟ್ ಸ್ವಲ್ಪ ಅನುಕೂಲ ಮಾಡಿಕೊಟ್ರು, ಯಾರಿಗೇನು ತೊಂದರೆ ಆಗಲ್ಲ. ಅಲ್ಲಿರ್ತಕ್ಕಂಥ ಅದೇ ಏರಿಯಾದಲ್ಲಿ ಒಂದು ಗಣೇಶವನ್ನು ಪೆಂಡಲ್ ಅಂತ ಹಾಕಿದ್ರೆ ಅದೇ ಏರಿಯಾದಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಟ್ರಾಫಿಕ್ ಸ್ವಲ್ಪ ಅಡಚಣೆಗಳಾಗುತ್ತೆ. ನಮ್ದು ಏನು ಅಂದ್ರೆ, ಸ್ವಲ್ಪ ನೀವು ನಗರಸಭೆಯವರಿಗೆ ಹೇಳಿ ಅಥವಾ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ, ಅಲ್ಲಿರ್ತಕ್ಕಂಥ ಏರಿಯಾನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ರೋಡ್ ಸ್ವಲ್ಪ ಬಿಟ್ಬಿಟ್ಟು ಮಾಡ್ಕೊಂಡ್ರೆ ಅನುಕೂಲ.
Suddi eighteen ಸದಾ ನಿಮ್ಮೊಂದಿಗೆ.